ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡ್ರಿ. ಈ ಹೊಸ ಸಂಕ್ರಾಂತಿ ಹಬ್ಬದ ದಿವಸ ನೀವು ನನ್ನ ಎಲ್ಲ ಚಾನಲ್ ಯಾರ್ಯಾರು ಹಂಗೆ ನೋಡಾಕತ್ತಿರಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಾರ್ದಂಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊರಿ. ಯಾಕಂದ್ರೆ ನಾ ಹಾಕೋ ವಿಡಿಯೋಗಳು ಕಂಟಿನ್ಯೂಸ್ ಆಗಿ ನಿಮಗೆ ಬರ್ತಾವು. ನೋಡ್ರಿ, ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮ್ಮ ಬಂಧು ಮಿತ್ರರೆಲ್ಲರಿಗೂ. ಬಾಯ್. ಓ ಹಾಂ, ಇದು ಅದೇ ಪಾಲ್ಸಿ ಮಾಡ್ಸತ್ತ ಬಾರಪ್ಪ, ಒಳ ಬಾ. ನಿನ್ನ ಹದಿಗೆ ಆಗತ್ತೆ ನೋಡಿ ಬಾ.
ಏ ಬಾರೋ ಮರೆಯ, ನಿನ್ನ ಹಾದಿ ಕಾಯಕತ್ತಿದ್ವಿ, ಎಷ್ಟೊತ್ತು ಮಾಡ್ದಲ್ಲ. ಏ ಕರಿಯ ನಿನ್ ಸುಸಿನ.
ಏ ಭಾಗ್ಯ, ಭಾಗ್ಯ.
ಇಲ್ಲಿ ಬಿಡ್ರಿ, ಒಂದ್ ಸ್ವಲ್ಪ ಆಫೀಸ್ನಾಗ ಕೆಲಸ ಇತ್ತು, ಆ, ಒಂದ್ ಸ್ವಲ್ಪ ಹಂಗ ಗಾಡಿ ಒಂಚೂರು ಕೈ ಕೊಟ್ಬಿಡ್ತು, ಹಂಗಾಗಿ ಗೊತ್ತಾತು.
ಏನ್ರಿ ಮಾವರ?
ಏ ಅದು ಹೇಳಿದ್ನಲ್ಲವ ಪಾಲಿಸಿ ಮಾಡ್ಸೋದು, ಅಲ್ಲಿ ಬಂದಾರ ನೋಡ್, ಅದು ಒಂದು ಸಹಿ ಮಾಡ್ಸ. ತೋರಿಸ್ರಿ, ಎಲ್ಲ ಸಹಿ ಮಾಡ್ಬೇಕು ಮಾಡ್ತಾವ. ಹ್ಞೂ ಸರಿ ರೀ, ಖರೆ ಆ ಒಂದ್ ನಾಲ್ಕು ಪೇಪರ್ ನೋಡ್ರಿ, ಅದ್ರ ಮೇಲೆ ಸಹಿ ಮಾಡ್ರಿ.
ಹ್ಮ್ ಸರಿ, ನಾ ಒಳಗೆ ಕುತ್ಕೊಂಡು ಸಹಿ ಮಾಡಿ ಬರ್ತೇನೆ ರೀ, ಪೆನ್ನು ಅಲ್ಲೇ ಐತೆ.
ಹ್ಞೂ ಆಯ್ತು ತಗೋರಿ, ಅಷ್ಟೇ ಮಾಡ್ರಿ. ಏ ನೀನು ಆದಷ್ಟು ಜಲ್ದಿ ಮಾಡ್ಸೋ ಮರೆಯ, ಈಕಿ ಭಾಳ ಬೇಕಿದಳ, ಸಾಲಿಗಿಲಿ ಕಲ್ತಾಳ, ಎಲ್ಲ ಕೇಳ್ತಾಳ, ಇದು ಯಾ ಪಾಲಿಸಿ, ಇದು ಯಾಕ ಹಂಗ ಹಿಂಗ ನೂರೆಂಟು ರಗಳೆ ತಿಂದಳ. ನಾನು ಒಟ್ಟು ಬಾಯಿ ಮುಚ್ಚಿಸಿನಿ. ಆದ್ರೆ ಈಗ ನೀನು ಬಂದು ಏನಾರು ತಲೆ ತಿಂದು ಏನಾರು ಕೇಳಿಲ್ಲ ಅಂದ್ರು ನೀನು ಇಟ್ಟೇಳು, ಇಲ್ರಿ ನಾವು ಗೌಡ್ರು ಮಾತಾಡಿವಿ, ನೀವೇನು ಚಿಂತೆ ಮಾಡ್ಬಿಡ್ರಿ ಅಂತ ಆಟ ಮಾತಾಡಿ ಏನು ಹಾಕಿ ಕೊಟ್ಟು ಹೆಚ್ಚು ಮಾತಾಡಕ್ ಹೋಗ್ಬೇಡ, ಜಲ್ದಿ ಜಲ್ದಿ ಮುಗಿಸ್ನೋಣ ಏನಲ್ಲ, ನಿನಗೇನು ಕಮಿಷನ್ ಬೇಕು ನಾ ಕೊಡ್ತೀನಿ ಅಂತ. ಆಯ್ತು ಬಿಡ್ರಿ, ನಂದು ಬರೋದು ಬಂದ್ರೆ ನಿಮ್ದು ಅದೇನು ನಾ ಏನು ಯಾವ ತಲೆ ಕೆಡ್ಸ್ಕೊಳಕ್ ಹೋಗ್ಲಿ, ನೀವು ಹೇಳ್ದಂಗೆ ಮಾಡ್ತೀನಿ ಸುಮ್ಮನೆ.
ಮಾಡಿ ನೋಡ್ರಿ, ಸಹಿ ತಗೋರಿ.
ಹಾಂ ರೀ ಆಯ್ತು. ನಿಮ್ದು ಇದು ಎಲ್ಲ ಮಾಡಿ ನಿಮ್ಗೊಂದು ಇದು ಪಾಲಿಸಿದು ಇದನ್ನ ಅರ್ಜಿ ಕಳಿಸ್ತೀನಿ ಅಂತಂದ್ರೆ ರೊಕ್ಕ ಇಷ್ಟು ತುಂಬಬೇಕು ಏನಂತೆಲ್ಲ ಅದ್ರದ್ದು ಇರುತ್ತೆ, ಅವ್ರಿಗೆ ಎಲ್ಲ ಕೊಡ್ತೀನಿ ತಗೋರಿ.
ಹ್ಞೂ ಆಯ್ತು ತಗೋರಿ. ಹಲೋ ರಾಜು, ಈಗ ಬಂದು ನೋಡೋಣ. ಹಾಂ, ಬೇಸ್ ತಗೋರಿ ಅವನ ಎಲ್ಲ ಬಾಯ್ ಬಿಡಿಸ್ರಿ, ನಂಗೇನಂತ ಫೋನ್ ಮಾಡಿರಿ. ಹ್ಞೂ ಇವನೊಬ್ಬನ ಸಿಕ್ಕರೆ ಇವನಿಂದ ನಾನು ಬೇಕಾದಂಗೆ ಕಂಡುಹಿಡಿಬೋದು.
ಸರ್ ಸರ್ ಯಾರು ಇವರು? ನನಗೇನು ಪರಿಚಯ ಏನಿಲ್ಲ. ಓ ಪಾಲಿಸಿ ಮಾಡತ್ತಂತ ರೀ, ನನ್ನ ಅಂತಿಗೆ ಎಲ್ I C policy ಮಾಡ್ಬೋದಾ? ಅಯ್ಯೋ ಚಲೋ ಆತು ಬಲ್ತಡಿ. ಯಾರಪ್ಪ ತಮ್ಮ? ಅಲ್ರಿ ಸರ್, ಅಲ್ಲಿಂದ ಹೊಡ್ಕೊಂತ ನಿಮ್ಮನ್ನ ಬೆನ್ನ ಹತ್ತಿ ಬಂದ್ರೆ ಆ ನಮ್ನಿ ಸ್ಪೀಡ್ನಾಗ ಹೋಗ್ತಿರಲ್ರಿ. ಅಯ್ಯೋ ದೇವ್ರೇ. ಹೌದಾ, ಏನಾಗಬೇಕಾಗಿತ್ತಪ್ಪ ನನ್ನಿಂದ? ನೀವು ಪಾಲಿಸಿ ಮಾಡ್ಸೋರು ಹೌದಿಲ್ರಿ? ಹ್ಞೂ ಹೌದು. ಏ ಮತ್ತು ನಾನೊಂದು ಪಾಲಿಸಿ ಮಾಡಿಸ್ಬೇಕಂತಂದು ನಿಮ್ಮನ್ನ ಬೆನ್ನ ಹತ್ತಿ ಬಂದೀನಿ ರೀ. ಹೌದಾ, ಆ, ಸರಿ, ಎಲ್ಲಿ ಯಾರು ಏನು? ಆ, ತಡಿಯಪ್ಪ, ಮತ್ತೆ ಎಲ್ಲಿ ಆ, ನಿನ್ನ ಅಡ್ರೆಸ್ಸು ಒಂದು ಸ್ವಲ್ಪ ಡಾಕ್ಯುಮೆಂಟ್ಸು ಎಲ್ಲ ಬೇಕಾಗ್ತಾವು. ಅದಕ್ಕೆ ರೀ ಬರ್ರಿ ನಮ್ಮ ಮನೆಗೆ ಹೋಗೋಣ, ಆ, ಎಲ್ಲ ಕೊಡ್ತೀನಿ, ನನ್ನ ಪಾಲಿಸಿ ಮಾಡಿಸ್ ಬರ್ರಿ. ಹೌದಾ, ಎಲ್ಲೈತಪ್ಪ ನಿಮ್ಮ ಮನೆ? ಅಲ್ಲಿ ಕಾರ್ ಐತೆ ಬರ್ರಿ. ಕಾರ್ ಬಿಟ್ಟು ಬಂದು ಇಲ್ಲಿ ದನ ಕರ ಎಲ್ಲ ಅಡ್ ಬಂದ್ಬಿಟ್ಟು ಮತ್ತೆ ಇದನ್ನೆಲ್ಲ ಇದು ಮಾಡ್ಕೊಂಡು ಬರೋಷ್ಟೊತ್ತಿಗೆ ಅಂತ ಅಲ್ಲೇ ಕತ್ರ ಅಲ್ಲಿ ಹೊಳಿಸಲ್ಲಿ ನಿಲ್ಲಿಸಿನಿ, ಬರ್ರಿ ಸೀದಾ ಮನೆ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಎಲ್ಲ ಏನೇನು ಬೇಕು ಕೊಡ್ತೀನಿ, ಮಾಡ್ಬರ್ರಿ, ಒಂದು ಪಾಲಿಸಿ ಮಾಡಿಸ್ಬರ್ರಿ. ಎಷ್ಟು ಮಾಡಿಸ್ಬೇಕಂತ ಮಾಡಿತ್ತಮ್ಮ? ಏ ಎಲ್ಲಕ್ಕಿಂತ ದೊಡ್ಡ ಎಷ್ಟು ನೋಡ್ರಿ, ಅಷ್ಟ್ರದ್ದು ಮಾಡ್ತೀನಿ ಬರ್ರಿ, ನಂಗೆ ಪಾಲಿಸಿ ಮಾಡ್ಸೋದು ಮುಖ್ಯ ಬರ್ರಿ. ಅಯ್ಯೋ ದೇವ್ರಿ, ಒಳ್ಳೆ ಕುಳನ ಸಿಕ್ತಲ್ಲಪ್ಪ. ನಡಿಯಪ್ಪ ನಡಿ ಹೋಗೋಣ. ಅಲ್ರಿ, ಕಾರ್ನಾಗ ಹತ್ತಿಸ್ಕೊಂಡು ಮನೆಗೆ ಹೋಗ್ತೀನಿ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಕರ್ಕೊಂಬಂದ್ರಲ್ರಿ. ಅಲ್ಲ, ನಮ್ಮ ಓನ್ ನೂರೆಂಟು ಕೆಲಸ ಇರ್ತಾವ್ರಿ, ನಿಮ್ಮ ಕೆಲಸ ಮುಗಿಸ್ಕೊಂಡು ಎಲ್ಲ ಪಾಲಿಸಿ ಮಾಡ್ಸಕ್ ಆಗಂಗಿಲ್ಲ. ಬರ್ರಿ, ನಿಮ್ಮ ಮನೆಯಲ್ಲಿ ಅವು ಏನೇನು ಡಾಕ್ಯುಮೆಂಟ್ಸ್ ಇಲ್ಲಿ ಇಲ್ಲ ಇಲ್ಲ ಅದಾವನ್ರಿ, ಮತ್ತೆ ಏನಾರ ಅವು ಕೊಡ್ರಿಪ್ಪ. ನೀವು ಯಾರು ಅಲ್ಲ, ಪೊಲೀಸ್ ಸ್ಟೇಷನ್ಗೆ ಯಾಕೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಇರ್ತಾವು? ಅಯ್ಯ, ನೀವು ಒಳ್ಳೆ ಹೊಂಟಿರಿ, ಪೊಲೀಸರು ಪೊಲೀಸ್ ಸ್ಟೇಷನ್ ಡಾಕ್ಯುಮೆಂಟ್ಸ್ ಇರ್ಲಿಲ್ಲ ಅಂದ್ರೆ ಎಲ್ಲಿ ಇರ್ತಾವ ಹೇಳ್ರಿ? ಇಲ್ಲೇ ಅದಾವ ಬರ್ರಿ, ಪಾಲಿಸಿ ಮಾಡಿಸ್ಬೇಕು ಬರ್ರಿ. ಓ ಹೌದಾ, ಪೊಲೀಸ್ರಾ ನೀವು? ಅದಕ್ಕೆ ಎಷ್ಟರಲ್ಲಿ ಅದೆಷ್ಟು ದೊಡ್ಡದಿರತ್ತೆ ಅಷ್ಟು ಮಾಡಿಸ್ತೇನ್ರೇನು? ಈಗ ಗೊತ್ತಾತ್ ಬಿಡ್ರಿ, ನಡ್ರಿ ಮಾಡಿಸ್ತೀನಿ ನಡ್ರಿ. ಹಾ, ಹೇಳ್ರಿ, ಎಷ್ಟು ದೊಡ್ಡ ಸಾಧ್ಯ ಆದ್ರೆ ಲಾಸ್ಟ್ವರೆಗೂ ಅದು ದೊಡ್ಡದಂತಲ್ಲ ಅಂಥದ್ದು ಯಾವ್ದಾರು ಇದ್ರೆ ಹೇಳ್ರಿ ಮಾಡಿಸ್ತೀನಿ. ಕೋಟಿ ಗಟ್ಲೆ ಅದಾವ್ರಿ, ನಿಮ್ಗೆ ಯಾರ ಮೇಲೆ ಮಾಡಿಸ್ಬೇಕು? ನಿಮ್ದು ನಿಮ್ಮ ಹೆಂಡತಿ ನಾಮಿನಿ ಮಾಡ್ಬೇಕಂದ್ರೆ ಮತ್ತೆ ಇಲ್ಲ ಹೆಂಗೆ ಹೇಳ್ರಿ, ನೀವು ಏನಂತ ಹಂಗೆ ಮಾಡ್ಸಕ್ ಬರತ್ರಿ? ಅಲ್ಲ, ನಾ ಹಿಂಗೆ ಅಂತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ, ನಾ ಪೊಲೀಸ್ ಇರ್ಬೋದ್ರಿ, ಆದ್ರೆ ನನಗೆ ನಮ್ಮಪ್ಪ ನಮ್ಮವ್ವ ಬೇಡ ಒಂದು ಹುಡುಗಿನ ಕಟ್ಬಿಟ್ಟಾರಿ. ನಾನು ಒಂದು ಹುಡುಗಿನ ಪ್ರೀತಿ ಮಾಡಿದ್ರಿ, ಏನು ಮಾಡ್ಲಿ ಹೇಳ್ರಿ? ಈಗ ಈಕಿನ ಮಾಡ್ಕೊಂಬಿಟ್ಟಿನಿ. ನೋಡು, ನನಗಂತೂ ಆಕಿ ಕೊಟ್ಟಾಗ ಸಂಸಾರ ಮಾಡಕ್ಕೆ ಇಷ್ಟ ಇಲ್ರಿ. ಬಿಡಾಕ ನಮ್ಮ ಅಪ್ಪ ಅವ್ರು ಬಿಡಂಗಿಲ್ಲ. ಮರ್ಡ್ರ್ ಮಾಡಿ ಹೋಗಿಬೇಕು ಪೊಲೀಸ್, ನನ್ನ ಮ್ಯಾಗಿನ ಕೆಲಸ ಹಂಗೆ ಕೇಸ್ ಕೇಸ್ ಹೆಂಗೆ ಮುಚ್ಚಾಕ್ತಂತ ಏನೋ ಅನ್ಕೊಂತೀನಿ ರೀ. ಆದ್ರೆ ಆಕಿ ಸತ್ರ ನಂಗೆ ಉಪಯೋಗ ಬೇಕಲ್ರಿ. ಅದಕ್ಕೆ ನಾನು ಕರ್ಕೊಂಬಂದಿನಿ ರೀ. ಈಗ ದೊಡ್ಡದೊಂದು ಪಾಲಿಸಿ ಮಾಡಿಸಿದ್ರೆ ನಾಮಿನಿ ನನ್ನ ಹೆಸರು ಮಾಡ್ಸ್ರಿ. ಆಕಿ ಸತ್ತು ಕೂಡಲೇ ನನಗೆ ರೊಕ್ಕ ಬರ್ಬೇಕು ನೋಡ್ರಿ. ಹೆಂಗೆ ಸಾಯತ್ರ ನಂಗೆ ರೊಕ್ಕ ಬರ್ತಾವು? ಓಹೋ, ಈ ಸಂತೇನ್ರಿ? ಅದಕ್ಕೆ ಬಿಡ್ರಿ, ಇಂಥವು ಜಗ್ಗಿ ರಗಡ್ ಮಾಡಿ ನಾನು. ಈಗ ನಿಮಗೆ ನೋಡ್ರಿ, ನಾ ಒಂದು ಈಗ ಐಡಿಯಾ ಕೊಡ್ತೀನಿ. ಆಕ್ಸಿಡೆಂಟ್ ಆಗಿ ಸತ್ರ ರೊಕ್ಕ ಬರ್ತಾವ್ರಿ. ಆಮೇಲೆ ಹಂಗೆ ನಾರ್ಮಲ್ ಆಗಿ ಸತ್ರ ರೊಕ್ಕ ಬರ್ತಾವ್ರಿ. ಆರಾಮಿಲ್ಲ ಅಂತ ಸತ್ರ ರೊಕ್ಕ ಬರ್ತಾವ್ರಿ. ಆಕಸ್ಮಿಕ ಏನಾರು ಸೂಸೈಡ್ ಅಂತ ಆದ್ರೆ ರೊಕ್ಕ ಬರಲ್ಲ ನೋಡ್ರಿ. ಮತ್ತು ನೋಡ್ರಿ, ಮತ್ತೆ ಹೆಂಗೆ ಮರ್ಡ್ರ್ ಮಾಡಿದ್ದಂದ್ರಿ? ಏ, ಅದಕ್ಕೂ ರೊಕ್ಕ ಬರಲ್ರಿ. ಒಂದು ಮರ್ಡ್ರ್ ಗಿಲ್ರಿಗೆ, ಒಂದು ಸೂಸೈಡಿಗೆ ಬರಂಗಿಲ್ರಿ. ಉಳ್ಕೋದಕ್ಕೆ ಬರ್ತಾವ್ರಿ. ಮತ್ತು ನೀವು ನಿಮ್ಮ ಹೆಂಡತಿದ್ದು ಸಹಜವಾದ ಸಾವು ಅಂತ ಮಾಡಿದ್ರೆ ಬೇಕಾದಂಗೆ ರೊಕ್ಕ ಬರ್ತಾವ ನೋಡ್ರಿ, ನಿಮ್ಮ ನಾಮಿನಿ ಮಾಡಿದ್ರೆ. ಹ್ಮ್, ಹೌದ್ರಾ? ಆಯ್ತು ಬಿಡ್ರಿ, ಹಂಗೆ ಮಾಡ್ತೀನಿ ಸುಮ್ಮನೆ ರೀ. ಮತ್ತು ನನಗಂತೂ ಕಮಿಷನ್ ಭಾಳ ಬೇಕು ನೋಡ್ರಿ. ಮತ್ತು ನಿಮಗೆ ಸಹಾಯ ಮಾಡಿರ್ತೀನಿ. ಏ, ಕೊಡನ್ರಿಪ್ಪ. ಎಷ್ಟು ಸಹಾಯ ಮಾಡಿರ್ತೀರಿ ಅಂದ್ರೆ ಕೊಡಾಕಿನ ಎಷ್ಟು ಮಾಡ್ತೀರಿ ಇಂಥವು? ಏ, ಮಾಡ್ಸೀನ್ರಿ ಒಂದೆರಡು. ಅವೆಲ್ಲ ಕೈ ಕೊಟ್ಟು ಹೋದ್ರಿ. ಈಗ ಒಂದು ಮೂರು ನಾಲ್ಕು ಆಗ್ಯಾವ್ರಿ. ಅವರು ಕೊಡಾತಾರೆ. ಭಾಳ ಚಲೋ ಇದಾಗೈತ್ರಿ. ಹಾಂ, ಚಲೋ ನಡಿತೈತ್ರಿ. ಏನು ಮಾಡೋಣ್ರಿ, ನಮ್ದು ಹೊಟ್ಟಿ ಪಡಲ್ಲ. ಹ್ಞೂ, ಏನೋ ಒಂದು ಮಾಡ್ತೀವ್ರಿ ಮತ್ತೆ. ಹಂಗಲ್ರಿಪ್ಪ, ಅದೇ ಆ ಗೌಡ್ರ ಮನೆಗೆ ಹೋಗಿದ್ರಲ್ಲ, ಆ ಗೌಡ್ರ ಮನೆಗೆ ನಮ್ಮ ಮೂರು ಮಂದಿ ಸ್ವಸ್ಥರು ಸತ್ತಾರಂತ ನಾನು ಕೇಳಿದೆ. ಅದ ಐಡಿಯಾ ಮ್ಯಾಗ ನಾನು ನಿಮ್ಮನ್ನು ಭೇಟಿಗಿರೋದು. ಅದಕ್ಕೆ ಮತ್ತೆ ಸುಳ್ಳು ಅನ್ಬೇಡ್ರಿ, ಅದಕ್ಕೆ ಬಂದಿದ್ದು. ಅವ್ರೇನು ಐಡಿಯಾ ಮಾಡಿದ್ರಿ? ಅವರು ಮೂರು ಮಂದಿ ಸ್ವಸ್ಥರನ್ನ ಏನೋ ಒಬ್ರು ಆರಾಮಿಲ್ಲ ಸತ್ರು, ಒಬ್ರು ಕಾಲು ಜಾರಿ ಸತ್ರು, ಒಬ್ರು ಬಾವಿ ಬಿದ್ದು ಸತ್ರು ಜಾರಿ ಅಂತ ಏನೋ ಹೇಳಿದ್ರು. ಮತ್ತು ಅದ್ರಂಗ ಮಾಡಿ ಏನಾರ ಸಹಜವಾದ ಸಾವು ಅಂತೇಳಿ ಅವರು ಎಲ್ ಐ ಸಿ ಪಾಲಿಸಿ ಮಾಡಿಸಿದ್ರು, ಹೌದಲ್ರಿ? ಹಾಂ, ಏ, ನನ್ಗೆ ಗೊತ್ತಿಲ್ರಿಪ್ಪ. ಅಲ್ಲ, ನೀವೇನ್ರಿ ನನ್ ಕೇಳಿದ್ರಲ್ಲ, ಅವ್ರ ಮನೆ ಸುದ್ದಿ ನಾನೇನು ಮಾಡ್ರಿ? ತೋ ತೋ ನಂಗೆ ಗೊತ್ತಿಲ್ಲ ಬಿಡ್ರಿ. ನೀವು ಏನೋ ಎದೆ ಅಂತೀರಿ, ನೀವು ಮಾಡ್ತಿರ್ಲಿಲ್ಲ, ನಮಗಿಂತ ತಗೋರಿ. ಹುಚ್ಚು ಬೋಸಡಿ ನನ್ನ ಮಗನ, ಇಷ್ಟೋ ತನಕ ಇಂಥವು ಎಷ್ಟು ಮಾಡಿನ ಅಂತಂದು ಹೇಳಿ ಇವಾಗ ಮೆಲ್ಕ ನನ್ಗೆ ಗೊತ್ತಿಲ್ರಿ ಅಂತ ಜಾರ್ಕೊಂತೀಯ ನೀನ್? ನಾವು ನಿನ್ನ ಎಷ್ಟು ಮಾಡ್ಸ್ಯಾಳ? ಏನೇನು ಅವ್ರಿಗೂ ನಿನಗೂ ಏನೇನು ಲಿಂಕ್ ಐತಿ? ಆ ಮೂರು ಮಂದಿ ಹೆಂಡ್ರ ಸಾಯೋದಕ್ಕೂ ನಿನಗೂ ಏನು ಲಿಂಕ್ ಐತಿ? ಎಷ್ಟು ಪಾಲಿಸಿ ಮಾಡ್ಸ್ಯಾರ ಅವರು? ಎಷ್ಟೆಷ್ಟಕ್ಕೆ ಮಾಡ್ಸ್ಯಾರ? ಯಾವಾಗ ಯಾವಾಗ ಅವ್ರು ಆಗ್ಯಾವು? ಎಷ್ಟೆಷ್ಟು ಅವ್ರು ರೊಕ್ಕ ಕಟ್ಟ್ಯಾರ? ನಿನಗೆ ಏನು ಮತ್ತೆ ಬೊಗಳಿದಿ? ಚಲೋ ಆತು ಮಗನ. ಇಲ್ಲಾಂದ್ರೆ ನಿನ್ನ ಎಲ್ಲ ಮೂರನ ಮಟ್ಟಿಗೆ ಮಾಡ್ಬಿಡ್ತೀನಿ. ಹೇಳ್ತೀಯ ಏನು ಪೊಲೀಸ್ ಭಾಷೆದಾಗ ಮತ್ತು ನೋಡ. ಹಾಂ ರೀ, ಈ ಚಲೋ ರೀ. ನಾವು ಪಾಲಿಸಿ ಮಾಡೋ ಒಬ್ಬ ಎಂಪ್ಲಾಯ್ ಮೇಲೆ ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀರಿ. ಸುಮ್ ಸುಮ್ಕ ಆರೋಪ ಹಾಕಿ ನಮ್ದು ಅಪರಾಧಿ ಸ್ಥಾನ ನಿಂದ್ರಿಸಿ ನೀವು ನಿಮ್ಮ ಬೆಳೆ ಬೇಸ್ಕೋತೀರಿ. ನೀವು ಮ್, ನಿಜವಾದ ಅಧಿಕಾರಿ ಅಲ್ಲ, ನೀವು ಲಂಚ ಕೊಡ್ರು. ನೀವು ನೀವು ನನ್ನ ಕೈಗೆ ಲಂಚ ಬರ್ತಂತ ತಿಳ್ಕೊಂಡಿದ್ರೆ ಏನೋ ಅದಕ್ಕೆ ನಾನು ಒಪ್ಸಕ್ ಟ್ರೈ ಮಾಡಿ ಹಿಂಗೆ ಮಾಡಕತ್ತೀರಿ ನೀವು. ಇಲ್ಲೋರಿ, ನಿಮ್ಮನ್ನ ಮತ್ತೆ ನಾನು ಮೇಲಧಿಕಾರಿಗೆ ಹೇಳಿ ನಿಮ್ಮನ್ನ ಮತ್ತೆ ಮಣ್ಣು ಮುಗಿಸ್ತೀನಿ. ನೀವು ನಿಮ್ಮ ನೌಕರಿ ತೆಗಿಸ್ಬಿಡ್ತೀನಿ ನಾನು. ನನ್ನೇನು ಸಾಮಾನ್ಯ ಅಂತ ತಿಳ್ಕೊಂಡ್ರೆ ನೀವು? ಆಗ ಎಲ್ಲ ದೊಡ್ಡ ದೊಡ್ಡ M L A M P link ಐತಿ ಗೊತ್ತೇನೆ? ಬೋಶ್ರೀ ಮಗನ, ನಾನೇನು ನಿನ್ನ ಸಾಮಾನ್ಯ ಅಧಿಕಾರಿ ಅಂತ ತಿಳ್ಕೊಂಡು ಏನಲೇ? ನಾನು ಯಾರಂತ ಗೊತ್ತಾ? C I D officer, C I D officer ನಾನು. ಎಂತೆಂತ ಮಗನ ಬುಡಕ್ಕೆ ಜಾಲಾಡಿ ಇದನ್ನ ಮಾಡಿದವ್ರು ನಮ್ಗೆ ನಮ್ಗೆ ಅವ್ರ ಇವ್ರು ಅಂತ ಹೇಳ್ತಿ ಅನ್ಲಿ. ಬಾರ್ಲಿ ನಿನ್ನ. ಆ ಮಾಡೋದ ತಪ್ಪು, ಮತ್ತೆ ಮ್ಯಾಗ ಧಮಕಿ ಹಾಕ್ತಿ, ಇನ್ಫ್ಲೂಯೆನ್ಸ್ ತರ್ತಿದಿ. ಒಳಗೆ ಹಾಕಿ ಮಾಡ್ತಂತೆ ನೀನು. ರೀ, ಫೋರ್ ಸೆವೆಂಟಿ ಒನ್ ಬರೀಲಿ, ಇವ್ನು ತೊಗೊಂಡು ಒಳಗೆ ಹಾಕ್ರಿ ಸೆಲ್ನಾಗ ಹಾಕಿ ಬೇಸಿ ಏರೋಪ್ಲೇನ್ ಏನಂದ ಎಲ್ಲ ಮುಗಿಸ್ರಿ, ಆಮೇಲೆ ಬರ್ತೀನಿ ನಾನು.